ರೀ, ಅವಳು ಒಳಗೆ ಬದುಕು ಮಾಡ್ತಿದ್ದಾಳೆ ಸೊಸೆವ್ವ. ಈಗ ಬರ್ತಾನ ಅವನು. ಬಂದ ತಕ್ಷಣ ಒಳಗೆ ಹೋಗ್ತಾನೆ. ಒಳಗೆ ಹೋಗಿ ಬಿಡಬಾರ್ದು ನಾವು. ಇಲ್ಲೇ ಸರಿಯಾಗಿ ಅವನಿಗೆ ಚಾಡಿ ಹೇಳಿ ಅವಳು ನೋಡ್ದ ಆಚೆಗೆ ಹಾಕಂಗೆ ಹೇಳ್ಬೇಕು, ಗೊತ್ತಾಯ್ತಾ?
ಹ್ಞೂ, ನನಗೇನು ಗೊತ್ತಾಗಲ್ವಾ? ತಗ, ಅಯ್ಯೋ ಹೇಳೋಣ.
ಸರಿಯಾಗಿ ಇಲ್ದಿದ್ದು ಸಲ್ದಿದ್ದೆಲ್ಲ ಹೇಳ್ಬಿಡೋಣ ಕಣ್ರಿ. ಒಟ್ನಾಗ ಅವಳು ಆಚೆಗೆ ಹೋಗ್ಬಿಡ್ಬೇಕಷ್ಟೇ.
ಬರಲಿ ಸುಕುರೆ, ಅವ್ನು ಬರಲಿ, ಸುಮ್ಮನಿರು. ಅವ್ನು ಬಂದಲಿ, ಸುಮ್ಮನಿರು, ಆಮೇಲೆ ಮಾಡೋಣ ಅವಳಿಗೆ.
ಆಗ ರೀ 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 ಬಂದ ಕಣ್ರಿ.
ಎಲ್ಗೋಯ್ತಪ್ಪ, ಈಗ ಬರ್ತಾಯಿದೀಯಾ? ಒಂಚೂರು ಕೆಲ್ಸ ಇತ್ತು ಕಣಪ್ಪ, ಅಲ್ಲಿಗೆ ಹೋಗಿದ್ದೆ.
ಅಲ್ಲ ಕಣಪ್ಪ, ಕಾಫಿ ತರನೇ?
ಬ್ಯಾಡ ಕಣಮ್ಮ, ಅಯ್ಯೋ ಈ ಬಿಸಿಲಲ್ಲಿ ಯಾರು ಕಾಫಿ ಕುಡಿತಾರೆ, ಬ್ಯಾಡ ಕಾಫಿ.
ಅಲ್ಲ ಕಣ್ಲ ಪಾಪ, ಅಲ್ಲ ಅಲ್ಲ, ನಿನ್ನ ಹೆಂಡ್ತಿ ನಾವು ಹೆಂಗೆ ನೋಡ್ಕೊಂಡಿದ್ದೆವು, ಮಗಳು ನೋಡ್ಕೊಂಡಿದ್ದಂಗೆ ನೋಡ್ಕೊಂಡಿದ್ದು. ಅವಳು ಬೆಳಗ್ಗೆ ಚಿತ್ರಾನ್ನ ಮಾಡಿ ಬಜ್ಜಿ ಮಾಡಿಳೆ. ಬೆಳಗಿಂದ ಉಪವಾಸ ಇದ್ದೀವಿ ಕಣ್ಲ ಪಾಪ, ಏನು ಕೊಟ್ಟಿಲ್ಲ. ಕೇಳಕ್ ಹೋದ್ರೆ ಅಯ್ಯೋ, ಕೇಳಕ್ ಹೋಗಿದ್ದಕ್ಕೆ ಅಯ್ಯೋ ನನ್ನ ಗಂಡ ತಂದು ಹಾಕಿರೋದು ಕಣೆ, ಹಂಗೆ ಕಣೆ, ಹಿಂಗೆ ಕಣೆ, ಬೇಕಾದ್ರೆ ತೊಂಗ್ಳು ಸರಿತೆ, ತೊಂಗ್ಳನ್ನೀತೆ ಉಣ್ಣೆ ಬೇಕಾದ್ರೆ ತಿನ್ನು, ರಾತ್ರಿ ಅನ್ನೀತೆ, ನಿನ್ನ ಗಂಡಗೂ ಇಕ್ಕೊಡು ಅಂತ ಬಾಯಿಗೆ ಬಂದಂಗೆ ಬೈತಾಳಲ್ಲ ಅಲ್ಲ, ಬೈತಾಳಲ್ಲ ಪಾಪ. ನೋಡು ನೋಡು ಹೆಂಗೆ ಬೈತಾಳೆ ಅಂತ. ನೀನು ಮೆಚ್ಚಿದ ಹುಡುಗಿ ಅಂತ ನಿಮ್ಮ ಅಪ್ಪ ಬೇಡ ಅಂದ್ರೂ ಮದುವೆ ಮಾಡ್ಕೊಂಬಂದೆ. ಅವ್ರ ಮನೆ ಕಡೆ ನೋಡಿದ್ರೆ ಹಂಗೆ. ನಾನೇನಾರು ಅವ್ರ ಮನೆಯದೆಲ್ಲ ನೋಡ್ತಾ ಕುತ್ಕೊಂಡಿದ್ರೆ ನನ್ನ ಮದುವೆನೇ ಮಾಡ್ತಿರ್ಲಿಲ್ಲ. ನೀನು ಪಾಪ ಒಪ್ಪಿದ್ಯಾ ಅಂತ ಮದುವೆ ಮಾಡಿದಕ್ಕೆ ನೋಡು ಪಾಪ ನಮ್ಗೆ ಯಾವ ಸ್ಥಿತಿ, ಬೆಳಗಿಂದ ಉಂಡಿಲ್ಲ ಕಣೋ. ನಿಮ್ಮಪ್ಪ ಆ ಕಡೆ ಹೋಟ್ಲ್ ಕಡೆಗೆ ಹೋಗಿ ಒಂದು ಲೋಟ ಕಾಫಿ ಕುಡಿದು ಬಂದ್ರಂತೆ, ಕಾಫಿನೂ ಕೊಟ್ಟಿಲ್ಲ ಕಣಪ್ಪ, ಏನು ಮಾಡಿಲ್ಲ ಬೆಳಗಿಂದವ.
ನೋಡಪ್ಪ ಪಾಪ, ನೋಡಪ್ಪ ನೋಡು, ನಮ್ಮ ಸ್ಥಿತಿ ಹೆಂಗಾಗೋಯ್ತೆ ಅಂತ ನೋಡು. ಓ ಹಂಗಂದ್ಲು ಅವಳಿಗೆ ಐತಡಿ, ಈಗ ಗ್ರಾಚಾರ ಬಿಡಿಸ್ತೀನಿ.
ಅಷ್ಟೇ ಅಲ್ಲ ಕಣೋ ಪಾಪ, ನೀಗ ಹೇಳಿ ನನ್ನ ಮನೆಯಿಂದ ಆಚೆಗೆ ಹಾಕ್ತಾಳಂತೆ, ಮನೆಯಿಂದ ಆಚೆಗೆ ಹೋಗ್ರಿ ನೀವು, ನನ್ನ ಗಂಡನ ಮನೆ ಹಂಗೆ ಹಿಂಗೆ ಅಂತಾಳಲ್ಲ ಪಾಪ. ನಾವು ಈ ಮನೆ ಕಟ್ಟಕ್ಕೆ ಎಷ್ಟು ಪಾಟ್ ಬಿದ್ದೀವಿ, ಅಯ್ಯೋ ಒಂದು ಈಟ್ ಪಾಟ್ ಬಿದ್ದೀವೇನಪ್ಪ. ನೋಡು ನಿನ್ನ ಹೆಂಡತಿ ಹೆಂಗಂತಾಳೆ ಪಾಪ, ಲಾ ನೋಡು ನೋಡು.
ಥೂ ಸುಮ್ಮನಿರಮ್ಮ, ಇದೇನು ಮಾತಾಡ್ತೀರಾ? ನಾನು ನೋಡ್ತಾ ಇದ್ದೀನಿ ಅವಾಗಿಂದ, ಏನು ಅವಳ ಬಗ್ಗೆ ಏನು ಚಾಡಿ ಹೇಳಿದ್ದು ಹೇಳಿದೆ ಹೇಳಿದ್ದು ಹೇಳಿದ್ದೆ. ನಾನೇನೋ ಸುಮ್ಮನಿರಲಿ ಅತ್ಲಾಗಿ ಹೊಂದ್ಕೊಂಡು ಹೋಗ್ಲಿ ಅಂತ ಅಂದ್ಕೊಂಡ್ರೆ ನಿಮ್ಗೆ ಜಾಸ್ತಿ ಆಗ್ತೈತಿ.
ಇದ್ಯಾಕಲ್ಲ ಪಾಪ ಹಿಂಗ್ ಮಾತಾಡ್ತೀಯ? ಅಪ್ಪವೇ ಬೇಡವಾದ್ವೇನೋ ಹೆಂಡತಿ ಕಟ್ಕೊಂಡ ಮೇಲೆ? ಅಯ್ಯೋ ಮುತ್ತು ಕೊಡಲ್ ಬಂದ್ಮೇಲೆ ತುತ್ತು ಕೊಟ್ಟಲ್ ಮರ್ತೇನಪ್ಪ, ಮರ್ತೇನೋ. ಏನು ಮಾಡಂಗಿಲ್ಲ, ಎಲ್ಲಾರ್ದು ಹಂಗೆ ಕಣೋ ಹಣೆ ಬರ.
ಹಣೆ ಬರ ಕಣಪ್ಪ ನಮ್ಮದು. ನಾವು ಕಷ್ಟಪಟ್ಟು ಸಾಕಿ ಸಲುವಿ ದೊಡ್ಡನ್ ಮಾಡಿ ಓದಿಸಿ ಬರ್ಸಿದ್ಕೆ ಚೆನ್ನಾಗಿ ಕೊಡ್ತಿದ್ವಿ ಕಣಪ್ಪ. ಹಸು ಕಂಡಿದ್ದೀವಿ ಬೆಳಗಿಂದವ, ಹೊಟ್ಟೆ ಸಾಯಂಗ ಐತೆ ಅಂದ್ರುವೆ ನೀನು ಕರುಣೆ ತೋರ್ತಾ ಇಲ್ವಲ್ಲ, ಅವಳು ಪರನೇ ಮಾತಾಡ್ತಿದೀಯಲ್ಲ ಹಿಂಗಂದ್ಲು ಅಂದರೆ ಸರಿ ಕಣಪ್ಪ, ಆಯ್ತು ಬಿಡಪ್ಪ, ಆಯ್ತು ಬಿಡು, ಆಯ್ತು ಆಯ್ತು ರೀ, ಬರ್ರಿ, ನಾವು ಊರೊಳಗ್ಲು ಮನೆ ದನಿ ಮನೆಗೆ ಹೋಗಿ ಇರೋಣ ಬಾ.
ಹ್ಞೂ ಕಣೇ, ಹ್ಞೂ. ನಾನು ಏನು ಒಬ್ಬ ಮಗ ಒಬ್ಬ ಮಗ ಅಂತ ಸಾಕಿದ್ದಕ್ಕೆ ನೋಡಿ, ಹಾಂ, ಅದೇ ಪ್ರೀತಿಯ ನನ್ನ ಮಗಳಿಗೆ ಕೊಟ್ಟಿದ್ರೆ ಹೆಂಗೆ ಹೆಂಗೆ ನೋಡ್ಕೊಳ್ಳೋಳು ನನ್ನ ಮಗಳು ಅಪ್ಪ ಅವ್ವ ಅಂತ. ನನ್ನ ಮಗಳನ್ನ, ನನ್ನ ಮಗಳಿಗೆ ಒಂಚೂರು ಕಮ್ಮಿ ಆದ್ರೂ ನನ್ನ ಮಗಂಗೆ ಕಮ್ಮಿ ಆಗಬಾರ್ದು ಅಂತ ಸಾಕಿದ್ದಕ್ಕೆ ನೋಡು ಹೆಂಗೆ ಮಾತಾಡ್ತಾನೆ, ಹೆಂಗೆ ಮಾಡ್ತಾನೆ ಅಂತ. ಗಂಡು ಮಕ್ಕಳು ಗಂಡು ಮಕ್ಕಳು ಗಂಡು ಮಗ ಗಂಡು ಮಗ ಒಬ್ಬನೇ ಮಗ ಅಂತ ಸಾಕಿದ್ದಕ್ಕೆ ನೋಡು, ನೋಡೇ ಹೆಂಗೆ ಮಾಡ್ದೆ ನಿನ್ನ ಮಗ, ಹೆಂಗೆ ಮಾಡ್ದೆ ನೋಡು. ಥೋ, ಸುಮ್ಮ ಕುತ್ಕೊಳ್ರಪ್ಪ, ಸುಮ್ಮ ಕುತ್ಕೊಳವ ಇಬ್ಬರು ಸುಮ್ಮನಿದ್ರೆ ಸರಿ. ಮತ್ತೆ ಈಗ ನಾನು ನೋಡ್ತಾ ಇದ್ದೀನಿ ಅವಾಗಿಂದ ಅವಳ ಮೇಲೆ ಚಾಡಿ ಹೇಳಿದ್ದು ಹೇಳಿದ್ದೆ. ನೀವಿಬ್ಬರು ಏನು ಮಾಡಿದ್ರಿ, ಬೆಳಗ್ಗೆ ಏನು ಮಾತಾಡಿದ್ರಿ ಅಂತ ನನಗೇನು ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀರಾ? ಅವಳೆಲ್ಲ ವಾಟ್ಸಪ್ಪಲ್ಲಿ ಫೋಟೋ ವೀಡಿಯೋ ಸಮೇತ ಕಳಿಸಿದ್ದಾಳೆ, ನಾನು ನೋಡಿದ್ದೀನಿ. ಹಾಂ, ಏನು ಅಂದ್ಕೊಂಡಿದ್ದೀರಾ? ಅವಳು ಗೋಡೆ ಮರೇಲಿ ವೀಡಿಯೋ ಮಾಡೋಕ್ಕಿಟ್ಟು ಫೋನ ಬಂದಿದ್ದಾಳೆ, ಮಾತಾಡಿದ್ದಾಳೆ ನಿಮ್ಮ ಹತ್ರ. ಹಾಂ, ನೀವೇನೇನು ಮಾತಾಡಿದ್ದೀರ ಅವಳ ಬಗ್ಗೆ, ಎಷ್ಟು ಕೆಟ್ಟದಾಗಿ ಮಾತಾಡಿದ್ದೀರಾ ಅಂತ ನಾನು ನೋಡಿದ್ದೀನಿ. ಸುಮ್ಮನೆ ಇದ್ಬಿಡಿ ಇಬ್ಬರು. ಇಲ್ಲಿಗೆ ಮುಗೀತು, ಇಲ್ಲಿಗೆ ಮುಗಿದು ಮುಗಿಸಿ ಅನುಸರಿಸ್ಕೊಂಡು ಹೋದರೆ ಸರಿ, ಇಲ್ಲ ಅಂದರೆ ನನ್ನ ಹೆಂಡ್ತಿ ಕರ್ಕೊಂಡು ನಾನು ಬೇರೆ ಹೋಗ್ತೀನಿ, ನಿಮ್ಮ ಇಷ್ಟ ಬಂದಂಗೆ ನೀವಿರ್ರಿ. ಹಾಂ, ನಾನೇನೋ ಅಪ್ಪ ಅವನ ಕೈ ಬಿಡಬಾರ್ದು, ಅಪ್ಪ ಅವನ ಕೈ ಬಿಡಬಾರ್ದು, ಇರೋನೊಬ್ಬ ಮಗ ಆಡ್ಕೆಂತಾರೆ ಜನ ಅಂತ ನಾನು ಮಾಡಿದರೆ ನೀವು ನೋಡ್ತಾ ಇದ್ದೀನಿ ನಾನು, ನೀವು ಹೆಂಗೆ ಆಡ್ತಾಯಿದ್ದೀರಾ ಅಂದರೆ ನನಗೆ ತಲೆ ಕೆಟ್ಟೋಗ್ಬಿಟ್ಟಿದೆ, ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟಿದೆ. ನಾನು ಇವತ್ತಿಂದ ನೀವಿಬ್ಬರು ಹೊಂದ್ಕೊಂಡು ಹೋದರೆ ಸರಿ. ಅಪ್ಪ ಅಮ್ಮ, ನಾನು ಹೇಳ್ತಾ ಇದ್ದೀನಿ ಕೇಳು ಸರಿ. ಅವಳು ಒಳ್ಳೆಳೆ, ಅವಳು ಪ್ರೀತಿ ಮಾಡುವಾಗಲೇ ನನಗೆ ಗೊತ್ತು ಅವಳೆಷ್ಟು ಒಳ್ಳೆಯವಳು ಅಂತ. ಇವತ್ತಿಗೆ ಮುಗೀತು, ಅಚ್ಚುಕಟ್ಟಾಗಿ ಅವಳ ಜೊತೆ ನೆಮ್ಮದಿಯಾಗಿ ಅವಳು ಮಾಡಿಕ್ಕಿದ್ದ ಉಂಡ್ಕೊಂಡು ತಿಂದ್ಕೊಂಡು ಆರಾಮಾಗಿರ್ರಿ. ಇಲ್ಲ ಅಂತಂದರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಛೇ, ಇದೇ ಆಯಿತು ಪಾಪ ಅವಳು.
ಪಾಪ ನಾವೇನು ಮಾಡಿಲ್ಲ ಕಣ್ಲ, ನಾವೇನು ಮಾತಾಡಿಲ್ಲ ಕಣ್ಲ. ನಿಂಗೆ ಅವಳು ವಿಡಿಯೋ ಮಾಡ್ಕಳ್ಸಿದ್ಲ? ಎಂತ ವಿಡಿಯೋವ? ಅವಳ ಕೈ ಫೋನೇ ಇರಲಿಲ್ಲ. ಅವ್ವ, ನಾ ಏನೋ ಏನೋ ಮಾಡೇಳಿ ಕಣ ಅವಳು.
ಬಿಡಿ, ಅವನಿಗೆ ಯಾಕೆ ಹೇಳ್ತೀಯ, ಅವನಿಗೆ ಯಾಕೆ ಹೇಳ್ತೀಯ ಬಿಡು, ಅವ್ನು ಕೇಳೋ ಸ್ಥಿತಿಲಿಲ್ಲ, ಬಿಟ್ಟಾಕ್. ಕೇಳೋದು ಹೇಳೋದು ಎಲ್ಲ ಮುಗ್ದೋಯ್ತು. ಇನ್ಮೇಲೆ ಅವಳ ಜೊತೆ ಅನುಸರಿಸ್ಕೊಂಡಿದ್ರೆ ಇರ್ರಿ, ಇಲ್ಲ ಅಂದರೆ ಹೋಗ್ತಾ ಇರ್ರಿ. ನೀವು ಹೋಗಲಿಲ್ಲ ಅಂದರೆ ನಾನೇ ಹೋಗ್ಬಿಡ್ತೀನಿ.
ಅಯ್ಯೋ ರೀ, ಇದೇನ್ರಿ ಹಿಂಗೆ ಹೇಳ್ತಾನೆ ಇವನು? ಅಪ್ಪ ಶಿವ, ನೋಡ್ರಿ ಆ ಮಿಟುಕ್ಲಾಡಿಯ ವಿಡಿಯೋ ಮಾಡಿ ಕಳ್ಸಿದಾಳಂತದೆಂತದವ.
ಹ್ಞೂ, ಸುಮ್ಕಿರೇ, ಸುಮ್ಕಿರು. ಇವತ್ತ ನಾಳೆಕವ ಹುಡ್ಗುಗೆ ಎಕ್ಸಾಮ್ ಮುಗಿಯುತ್ತಂತೆ. ಬತ್ತಾನೆ, ಬತ್ತಾಳ ಅವಳು. ನನ್ನ ಮಗಳು, ನನ್ನ ಮಗಳು ಒಳ್ಳೆ ಪಾಠ ಕಲಿಸ್ತಾಳೆ ಇವಳು ಇವರಿಗೆಲ್ಲವ. ಸುಮ್ಮನಿರು, ಅವಳು ಬರಲಿ, ಅವಳು ಬರಲಿ, ಸುಮ್ಮನಿರು, ಪಾಠ ಕಳ್ಸೋಣ.
ವಾ, ಪಾಪ ಬತ್ತಾಳೆ ಅಂತ ಏನು? ವಾ, ಪಾಪ ಬತ್ತಾಳೆ ಹೆಂಗ ನಾಳಿಕೆ? ಆ ಗುಂಡಣ್ಣು ಬತ್ತಾನ? ಗುಂಡಣ್ಣು ಬತ್ತಾನ ಹಂಗಾರೆ? ಎಕ್ಸಾಮ್ ಮುಗ್ದೈತೇನ ಹಂಗಾರೆ? ಪರೀಕ್ಷೆ ಪರೀಕ್ಷೆ ಮುಗ್ದೈತೇನು ಹಂಗಾರೆ? ಹ್ಞೂ ಹ್ಞೂ ಇನ್ನು ಐತೆ ಕಣ್ರಿ ಇವಳಿಗೆಲ್ಲವ, ಐತ್ ಕಣ್ರಿ ಇವಳಿಗೆ. ಇವಳು ಕವಿತಾ, ಕವಿತಾ ಕಾವಿಡಿಬೇಕು ಕಾವ ಹಂಗೆ ಮಾಡ್ತೀನಿ ತಡಿ. ನನ್ನ ಮಗಳು ಬರ್ತಿದ್ದಾಳ. ಹ್ಞೂ, ಸರಿ ಕಣ್ರಿ, ಆಯಿತು. ನೀವು ಒಂದು ಬಿಟ್ಟಾಕ್ರಿ, ಹೋಗ್ರಿ. ಒಂದು ಚಣವ ದನವ, ಸಂಜೆ ಆತು, ಚೂರು ಅಡ್ಡಾಡ್ಸ್ಕೊಂಬರೋಗ್ರಿ ಹಾಲು ಕರಿಯನ್ನ. ಅಯ್ಯೋ, ಮತ್ತೆ ಹಾಲಿನ ದುಡ್ಡು ಕಮ್ಮಿ ಆಗುತ್ತೆ. ಹೋಗು ಹೋಗು. ನೋಡಿದ್ರಲ್ಲ ವೀಕ್ಷಕರೇ, ನಾಳೆ ನನ್ನ ಮಗಳು ಬರ್ತಾಳಂತೆ. ನಾಳೆ ಇನ್ನೇನು, ನಾಡಿದ್ದು ಅಥವಾ ನಾಡಿದ್ದು ಅಲ್ಲೇ ಯುಗಾದಿ ಹಬ್ಬ ಬಂತು. ನಾನು ಖುಷಿ ಖುಷಿಯಾಗಿ ಹಬ್ಬ ಮಾಡ್ತೀನಿ. ಇವು ನನ್ನ ಮಗನ ತಲೆನೇ ಕೆಡ್ಸ್ಕೊಳಲ್ಲ ನಾನು. ನನ್ನ ಮಗಳು ಬರಲಿ, ನನ್ನ ಮಗಳು ಬಂದರೆ ಚೆನ್ನಾಗುತ್ತೆ ಎಲ್ಲವ. ಇವಳು ಕವಿತುಂಗೆ ಹೆಂಗೆ ಕಾಬಿಡಿಸ್ತೀವಿ ಅಂತ ನೋಡ್ತಾ ಇರಿ ನೀವು ಇನ್ನುವೇ. ನೋಡ್ತಾ ಇರಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಬಾಯ್ ಬಾಯ್. ನಾನು ಫುಲ್ ಖುಷಿಯಾಗಿದ್ದೀನಿ ನನ್ನ ಮಗಳು ಬರ್ತಾಳೆ ಅಂತ. ಸರಿ ಫ್ರೆಂಡ್ಸ್, ಬಾಯ್.